ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹುಬ್ಬಳ್ಳಿಯಲ್ಲಿ ಶಾಸಕ MAHESH TENGINKAI ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಜೋರಾಗಿ ನಡೀತಾ ಇದೆ. ಯಾವುದೇ ಡೌಟ್ ಬೇಡ, ನವೆಂಬರ್ ಹದಿನಾಲ್ಕರ ನಂತರ ಕ್ರಾಂತಿ ಆಗುತ್ತೆ. ಈಗಾಗಲೇ ದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕಿದೆ ಈ ಒಂದು ನವೆಂಬರ್ ಕ್ರಾಂತಿ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಜೋರಾಗೇ ಇದೆ. ಅದರಿಂದ ಇದರ ಬಗ್ಗೆ ಯಾವುದೇ ಡೌಟ್ ಕೂಡ ಬೇಡ. ನವೆಂಬರ್ ಹದಿನಾಲ್ಕರ ಒಳಗಡೆ ಆಗೋದಿಲ್ಲ, ಆದ್ರೆ ನವೆಂಬರ್ ಹದಿನಾಲ್ಕರ ನಂತರ ಕ್ರಾಂತಿ ಆಗುತ್ತದೆ ಅಂತ ಶಾಸಕ MAHESH TENGINKAI ಅವರು ಹೇಳಿಕೆಯನ್ನ ನೀಡಿರುವಂಥದ್ದು. ಈಗಾಗಲೇ ದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕಿದೆ ಈ ಒಂದು ನವೆಂಬರ್ ಕ್ರಾಂತಿ ಅನ್ನುವಂಥದ್ದು. ನವೆಂಬರ್ ಅಲ್ಲಿ ದೊಡ್ಡ ಸಂಚಲನ ಆಗಲಿದೆ ಅಂತ ಶಾಸಕ MAHESH TENGINKAI ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹುಬ್ಬಳ್ಳಿಯಲ್ಲಿ ಶಾಸಕ MAHESH TENGINKAI ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹುಬ್ಬಳ್ಳಿಯಲ್ಲಿ ಶಾಸಕ MAHESH TENGINKAI ಒಂದು ಹೇಳಿಕೆಯನ್ನ ನೀಡಿದ್ದಾರೆ.
ಕಾಂಗ್ರೆಸ್ ಪಾರ್ಟಿಲಿ ನವೆಂಬರ್ ಹದಿನಾಲ್ಕರ ನಂತರ hundred and one percent there is no any doubt about it. Congress ಪಾರ್ಟಿಲಿ November ಹದಿನಾಲ್ಕರ ನಂತರ ಒಂದು ದೊಡ್ಡದಾಗಿರ್ತಕ್ಕಂಥ ಸಂಚಲನ ಮೂಡುತ್ತೆ. Hundred and one percent there is no any doubt about it. Congress ಪಾರ್ಟಿಲಿ November ಹದಿನಾಲ್ಕರ ನಂತರ ಒಂದು ದೊಡ್ಡದಾಗಿರ್ತಕ್ಕಂಥ ಸಂಚಲನ ಮೂಡುತ್ತೆ. Hundred and one percent there is no any doubt about it. Congress ಪಾರ್ಟಿಲಿ November ಹದಿನಾಲ್ಕರ ನಂತರ ಒಂದು ದೊಡ್ಡದಾಗಿರ್ತಕ್ಕಂಥ ಸಂಚಲನ ಮೂಡುತ್ತೆ. Hundred and one percent there is no any doubt about it. Congress ಪಾರ್ಟಿಲಿ November ಹದಿನಾಲ್ಕರ ನಂತರ.
ಹುಬ್ಬಳ್ಳಿಯಲ್ಲಿ ಶಾಸಕ MAHESH TENGINKAI ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ನವೆಂಬರ್ ಹದಿನಾಲ್ಕರ ನಂತರ ಕಾಂಗ್ರೆಸ್ನಲ್ಲಿ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಒಂದು ಕ್ರಾಂತಿ, ದೊಡ್ಡದಾಗಿರುವಂತಹ ಒಂದು ಕ್ರಾಂತಿ ಆಗತ್ತೆ ಅನ್ನುವಂತಹ ಹೇಳಿಕೆಯನ್ನ ಖಡಾಖಂಡಿತವಾಗಿ ಹೇಳಿದ್ದಾರೆ.